ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ರಾತ್ರಿ ಮುದ್ದೆ ಇದೆ, ಅದನ್ನು ವೇಸ್ಟ್ ಮಾಡಿದೆ. ಇದನ್ನೇನು ಮಾಡ್ತೀನಿ ನೋಡಿ, ಇದು ಮೊಸರು ತೊಗೊಂಡಿದ್ದೀನಿ, ಮುದ್ದೆ ಮೊಸರು. ಈಗ ಎರಡನ್ನೂ ಸೇರಿಸಿ ರುಬ್ಬೋಣ. ಅದನ್ನು ಎರಡು ರುಬ್ಕೊಬರೋಣ. ರುಬ್ಕೊಬಂದಿದ್ದೀನಿ. ಅದೊಂಚೂರು ತೊಳೆದ್ಬಿಟ್ಟು ನೀರು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಈರುಳ್ಳಿ ಹಾಕುವ. ಅಮೃತ ಥರ ಇರ್ತದೆ. ಇದನ್ನ ನಾನು ತಿಂದರೆ ಲೈಫಲ್ಲಿ, ಜೀವನದಲ್ಲಿ ಎಷ್ಟು ಒಳ್ಳೆಯದು ಅಂದರೆ, ಈ ಫುಡ್ಡು ದಿನನಿತ್ಯ ತಿಂದರೂ ಏನೂ ತಪ್ಪಿಲ್ಲ. ದಿನನಿತ್ಯ ಊಟ ಮಾಡಿದ್ರೂ ಏನೂ ತಪ್ಪಿಲ್ಲ. ಯಾಕೆಂದರೆ ಇದು ರಾಗಿ ಅಂಬ್ಲಿ ಅಂತಾರೆ. ಆಗಿನ ಕಾಲದಲ್ಲಿ ಹೇಳ್ತಿದ್ರು ರಾಗಿ ಅಂಬ್ಲಿ ಅಂತ. ನಾವು ಸಾಮಾನ್ಯವಾಗಿ ಮುದ್ದೆ ಏನಾದರೂ ಮಿಕ್ಕೊಂಡ್ರೆ ನಮ್ಮ ಮನೇಲಿ ನಮ್ಮಮ್ಮ ಈ ಥರ ಮಾಡಿ ನಮಗೆ ಕೊಡೋರು. ನಮಗೂ ತುಂಬ ಇಷ್ಟ. ಯಾಕೆ ದಿನನಿತ್ಯ ನೀವು ಸೇವಿಸಿದ್ರು ಏನೂ ತಪ್ಪಾಗಲ್ಲ. ಯಾಕೆ ಅಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಮೊಸರು ಹಾಕಿರ್ತೀವಿ, ಅದೇ ಇಷ್ಟ ಆದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಈಗ ನಾನು ಮೆಣಸಿನ್ಕಾಯಿ ಅದ್ರ ಜೊತೆಗೆ ನಂಚ್ಕೊಳ್ಳೋಕ್ಕೆ ಮೆಣಸಿನ್ಕಾಯಿನ ಹುರಿಬೇಕು, ಹುರಿತೀನಿ. ಈಗ ಒಲೆ ಹಚ್ಚಿದ್ದೀನಿ.
ಅದಕ್ಕೆ ಉಪ್ಪು, ಘಾಟ್ ಬರುತ್ತೆ. ಇವತ್ತು ಬೆಳಗಿನ ಟಿಫನ್ ಇದೆ ರಾಗಿ ಅಂಬಲಿ. ಎಷ್ಟೇ ಇದ್ರೂ ಏನೇ ಇದ್ರೂ ಈ ಥರ ಈ ಥರ ಮಾಡಿಕೊಂಡ್ರೆ ಖಾರ ಬರಲ್ಲ, ಖಾರ ಎಲ್ಲ ಹೊಟ್ಟೋಗುತ್ತಲ್ವ. ಆಯಿತು, ಆಫ್ ಮಾಡ್ಕೊಳ್ಳೋಣ. ಈ ರಾಗಿ ಅಂಬಲಿ ಕುಡಿಯೋದು ತುಂಬ ನೋಡಿ, ಮೊಸರು, ರಾಗಿ ಮುದ್ದೆ ರಾತ್ರಿದು, ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀನಲ್ಲ.
ಈ ಥರ ರಾಗಿ ಅಂಬಲಿ ಕುಡೀರಿ, ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ದೇಹಕ್ಕೆ ತುಂಬ ಒಳ್ಳೆಯದು. ದಿನನಿತ್ಯ ಕುಡಿದ್ರೂ ತಪ್ಪಿಲ್ಲ, ಊಟಕ್ಕಿಂತ ಮುಖ್ಯ ಇದೆ ರಾಗಿ ಅಂಬಲಿ. ಇದನ್ನು ನೀವು ಕುಡೀರಿ, ಇಲ್ಲ ನಮಗಿಷ್ಟ, ನಾವು ಕುಡಿತೀವಿ. ಈಗ ಕುಡಿಯುವ. ಆಹಾ, ಹಸಿರು ಮೆಣಸಿನ್ಕಾಯಿ ಸಖತ್ತಾಗಿರುತ್ತೆ. ಹ್ಞೂ ಹ್ಞೂ ಜೊತೆಗೆ ಮೆಣಸಿನ್ಕಾಯಿ ಎಲ್ಲೋ ಹೋಗ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಮುದ್ದೆ. ಊಟ ವೇಸ್ಟ್ ಮಾಡಬೇಡಿ, ಈ ಥರ ಮಾಡಿಕೊಂಡು ನೀವು ಮನೇಲಿ ಕುಡೀರಿ, ಸಖತ್ತಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ಬೇರೆ ಬೇರೆದೆಲ್ಲ ತಿಂತೀವಿ, ಅದು ಇದು ಅಂತ. ಇದನ್ನು ತಿನ್ನಿ, ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಆಗೋದನ್ನಂತೂ ಮರಿಬೇಡಿ. ಓಕೆ, thank you, ಧನ್ಯವಾದ.